ಹೊಟ್ಟೆ ಹಶುವಾಗ್ತಾ ಇತ್ತು. ಸೊ KFC ಒಂದು ಸ್ಟಾಪ್ ಕೊಟ್ಟಿದ್ದೀವಿ.
ಸ್ಟಾರ್ಟಿಂಗ್ ಎಲ್ಲ ವಾಮಿಟಿಂಗ್ ಸೆನ್ಸೇಷನ್ ಆಗ್ತಿತ್ತು ನನಗೆ.
ಲೈಟಿಂಗ್ಸ್ ಹಾಕಿದಾರ, ಬಂದ್ವಾ ನೋಡಿದ್ವಾ ಅಂತ ನೋಡ್ಕೊಂಡು ಹೋಗ್ಬೇಕು. ಅದನ್ನ ಬಿಟ್ಬಿಟ್ಟು ನ್ಯೂಸೆನ್ಸ್ ಎಲ್ಲ ಕ್ರಿಯೇಟ್ ಮಾಡಿದ್ರೆ.
ಇಲ್ಲಿ ನೋಡಿ, ಎಗ್ ರೈಸು, ಚಿಕನ್. ನಮ್ಮ ನಾರ್ಮಲ್ ಅಡ್ಡಕ್ಕೆ ಬಂದಿದ್ದೀವಿ.
ಹಲೋ ಎಲ್ರಿಗೂ ನಮಸ್ಕಾರ, welcome back to our channel. ಇವಾಗ ನಾವು Ananya bhat ಅವರ ಕಾನ್ಸರ್ಟ್ಗೆ ಹೋಗ್ತಾ ಇದ್ದೀವಿ. ಅದು ನಮ್ಮ ಮೈಸೂರು ಪ್ಯಾಲೇಸಲ್ಲಿ ನಡೀತಾ ಇದೆ. ಅವ್ರ ಹಾಡುಗಳು ತುಂಬಾನೇ ಚೆನ್ನಾಗಿರುತ್ತೆ. ಎಸ್ಪೆಷಲಿ ಶಿವ ಶಿವ ಆಗಿರ್ಬೋದು, ಮಹಾದೇವ ಆಗಿರ್ಬೋದು, ಇನ್ನೂ ಸುಮಾರು ಸಾಂಗ್ಸ್ಗಳು ನಮ್ಮಿಬ್ರಿಗೂ ಇಷ್ಟ ಆಗಿರೋದ್ರಿಂದ ನಾವು ಹೊರಟಿದ್ದೀವಿ. ಹಾಗೆ ನಮ್ಮ ಸಿಟಿ ಲೈಟ್ಸ್ನು ನೋಡ್ಕೊಂಡು ಬರೋಣ ಅಂತ ಅನ್ಕೊಂಡು ಪ್ಲ್ಯಾನ್ ಮಾಡ್ಕೊಂಡು ಇವಾಗ ಹೊರಟ್ವಿ. ಬನ್ನಿ. ಹಾಗೆ ಹೊಟ್ಟೆ ಹಶುವಾಗ್ತಾ ಇತ್ತು. ಸೊ KFC ಒಂದು ಸ್ಟಾಪ್ ಕೊಟ್ಟಿದ್ದೀವಿ. ಇವಾಗ ಇಲ್ಲಿ ತಿನ್ಕೊಂಡು ಹೊರಡೋಣ. ಹಂಗ ನನಗೆ KFC ಅಂದರೆ ಫುಲ್ ಇಷ್ಟ, ಸಿಕ್ಕಾಪಟ್ಟೆ ಇಷ್ಟ. ಫಸ್ಟ್ ಸ್ಟಾರ್ಟಿಂಗ್ ಕಾಲೇಜಲ್ಲಿ ಇರುವಾಗ ಎವ್ರಿ ವೆನ್ಸ್ಡೇ KFCಗೆ ಬಂದು ತಿಂತಾ ಇದ್ವಿ ನಾವು, ಅಲ್ವಾ? ಎವ್ರಿ ವೆನ್ಸ್ಡೇ ತಿಂತಾ ಇದ್ವಿ. ಇವಾಗ ಕಮ್ಮಿ ಮಾಡಿಬಿಟ್ಟಿದ್ವಿ. ಅಂದರೆ ಇವಾಗ ಚಾನ್ಸ್ ಸಿಕ್ಕಿದೆ, ಸೊ ತಿಂತಾ ಇದ್ವಿ. ನಿಂಗೂ ಇಷ್ಟನಾ KFC?
Starting ಎಲ್ಲ ಇಷ್ಟ ಆಗ್ತಿರ್ಲಿಲ್ಲ, ಆಮೇಲೆ ತಿಂತ ತಿಂತ ಇಷ್ಟ ಆಯ್ತು. ಸ್ಟಾರ್ಟಿಂಗ್ ಎಲ್ಲ ವಾಮಿಟಿಂಗ್ ಸೆನ್ಸೇಷನ್ ಆಗ್ತಿತ್ತು ನನಗೆ.
KFC ತಿಂದ್ರೆ ಲೋ ನಾಟಕ ಆಡ್ಬೇಡ.
ಸೀರಿಯಸ್ ಆಗಿ.
ಎಂಥದ್ದು ಇಲ್ಲ ಗೈಸ್, ತಿಂದ್ರೆ.
ನನಗೆ
ಯಾರಿಗಾಗುತ್ತೆ ಆ ಥರ ವಾಮಿಟ್?
ಆಮೇಲೆ ತಿಂತ ತಿಂತ ನನಗೆ ಇಷ್ಟ ಆಯ್ತು.
ಇಷ್ಟ ಆಯ್ತಾ? ಟ್ರೈ ಮಾಡು. ಇದೇನಿದು?
ತಂದೂರ್ ಮಯೋ.
ತಂದೂರಿ.
ತಂದೂರಿ ಮಯೋ.
ತಂದೂರಿ ಮಯೋ ತೊಗೊಂಡಿದ್ದೀವಿ, ಒಂದು ಡಿಪ್ಪು ಮತ್ತು ಚಿಕನ್ ಬಾಕ್ಸು, ಫ್ರೈಸು. ಇವನು ಜಾಸ್ತಿ ತಿನ್ನಲ್ಲ, ನಾನು ಒಬ್ಬಳೇ ತಿನ್ನಬೇಕು. ಅದಕ್ಕೇ ಸ್ವಲ್ಪನೇ ಚಿಕನ್ ಬಾಕ್ಸ್ ಬರುತ್ತಲ್ಲ ಸ್ಮಾಲ್, ಅದು ತೊಗೊಂಡಿರೋದು. ಆಲ್ ಚಿಕನ್ ಬಾಕ್ಸ್ ಅಂತ. ಫ್ರೈಸು, ಒಂದು ಪೆಪ್ಸಿ ಆ್ಯಂಡ್ ಡಿಪ್ ಅಷ್ಟೇ. ನೀನು ಎಷ್ಟು ತಿಂತೀಯ ಈಗ?
ವಿಂಗ್ಸ್.
ಹಾಂ, ನಂದು ವಿಂಗ್ಸು ಬಂದ್ಬಿಡು, ನೀನು ಇದು ತಿನ್ಬೇಕು.
ಪ್ರತಿ ಸಲನೂ ವಿಂಗ್ಸ್ಗೆ ಜಗಳ ಆಡೋದು ನಾವು ನಮ್ಮಿಬ್ರ ಮಧ್ಯೆ.
ಆದ್ರೆ ಗೆಲ್ಲೋದು ನಾನೇ, ಯಾಕಂದ್ರೆ ನನಗೆ ಸಿಗೋದಲ್ಲ ಲಾಸ್ಟಲ್ಲಿ ವಿಂಗ್ಸು. ನಿನಗೆ ಕೊಡೋದೇ ಇಲ್ವಲ್ಲ ನಾನು.
ಪ್ರತಿ ಸಲ ವಿಂಗ್ಸ್ ಪೀಸಿಗೆ ಜಗಳ ಆಡ್ತೀವಿ, ಇದು ನನಗೆ, ಅದು ನನಗೆ.
ಫೈನಲಿ ನಾನೇ ತಿನ್ನೋದು ಗೈಸ್. ಮುಟ್ಬೇಡ, ಇದನ್ ಮುಟ್ಟು, ಇದು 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 ತಿನ್ನು. ನಾನು ಇದಕ್ಕೆ ನನ್ಗೆ ಆಗಲ್ಲ ಅನ್ನೋದು.
ತಿನ್ನು ತಿನ್ನು.
ಹೋಗು. ಎಲ್ಲ ಖಾಲಿ, ಹೊಟ್ಟೆ ತುಂಬಿದೆ.
ನೀವಲ್ಲೆಲ್ಲ ಹಿಂದೆ ಒಂಚೂರು ಚೇರ್ನೆಲ್ಲ ತಳ್ಳಿ ಒಗಾಸಿ ಡ್ಯಾನ್ಸ್ ಮಾಡಿ ಅಲ್ಲ. ಎಷ್ಟು ಎಷ್ಟು ಜನ ನಿಂತಿದ್ದೀರಾ ಅಲ್ಲಿ, ಡ್ಯಾನ್ಸ್ ಮಾಡಿ, ಖುಷಿ ಆಗುತ್ತೆ ನಮಗೂ. ನಾವು ಡ್ಯಾನ್ಸ್ ಮಾಡ್ತಿದೀವಲ್ಲ ಹೆಂಗು ಸ್ಟೇಜ್ ಮೇಲೆ. ನೀನೆತ್ತುವ ನೆಲ ಅದೇ ಕರ್ನಾಟಕ, ನೀನೇರುವ ಮಲೆ ಸಹ್ಯಾದ್ರಿ, ನೀ ಮುಟ್ಟುವ ಮರ ಶ್ರೀಗಂಧದ ಮರ, ನೀ ಕುಡಿಯುವ ನೀ ಕಾವೇರಿ. ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು. ಕನ್ನಡ ಗೋವಿನ ಓ ಮುದ್ದಿನ ಕರು, ಕನ್ನಡತನ ಒಂದಿದ್ದ ನಡೆಸುತ್ತೀ ಹಿಂಗ, ಏನೇನೂ ಇಲ್ಲಯ್ಯ ನಮ್ಮ ಕೈಯಾಗ. ಎಡವಿಸಿ ತಾಳ, ಉರುಳಿಸಿ ದಾಳ, ನಡೆಸಿದಿ ಬಾಳ. ಶಿವ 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 ಶಿವನೇ, ಹರ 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 ಹರನೇ. ಬೆಟ್ಟದ ಮಾದೇವ ಗತಿಯೆಂದು ಮಾದೇವ ನೀವೇ. ಎಷ್ಟು ಅದ್ಭುತವಾಗಿ ಅದು ಉಲ್ಟಾ ಬರ್ದಿದ್ರು ಅವರು. ತುಂಬಾ ಚೆನ್ನಾಗಿದೆ ಅಲ್ವಾ? ಪುನೀತ್ ಕಲಾವಿದ ಅಂತ ಇವ್ರ ಹೆಸರು. ಇವರು ವರ್ಲ್ಡ್ ರೆಕಾರ್ಡ್ ಮಾಡಿದ್ದಾರೆ. ದೊಡ್ಡ ಚಪ್ಪಾಳೆ ಬರ್ಲಿ.
ಹಿಂದೆ ಬಾ, ಒಂಚೂರು ಹಿಂದೆ ಬಾ.
ಸ್ವಲ್ಪ ಮುಂದಕ್ಕೆ ಹೋಗಿ ಎಲ್ಲರೂ ಸ್ವಲ್ಪ.
ಒಳಗಿರೋರು ಹೊರಗೆ ಬರ್ತಾ ಇಲ್ಲ, ಅದೇ ಸಮಸ್ಯೆ.
ಸ್ವಲ್ಪ ಸ್ವಲ್ಪ.
ಫೈನಲಿ Ananya bhat ಅವ್ರನ್ನ ಮೀಟ್ ಮಾಡಿದ್ವಿ, ಫುಲ್ ಖುಷಿ ಆಗ್ತದೆ. ಅವ್ರ ಸಾಂಗ್ಸ್ನ ಕೇಳ್ತಾ ಇದ್ವಿ ಇಷ್ಟು ದಿನ. ಎವ್ರಿ ಮಂಡೇ ಸೋಜುಗದ ಸಾಂಗ್ ಪ್ಲೇ ಮಾಡ್ತಾನೆ ಇರ್ತೀವಿ ಪೂಜೆ ಮಾಡುವಾಗ. ಬಟ್ ಇವತ್ತು ಡೈರೆಕ್ಟಾಗಿ ಮೀಟ್ ಮಾಡಿದ್ವಿ, ಏನೋ ಒಂಥರ ಖುಷಿ. Thanks to Pramod's friend Girish, ಅವ್ರಿಗೆ ಖುಷಿ ಆಗ್ತಾಯಿದೆ ಗೈಸ್. ಇದು ಆರ್ಗೇಟ್ ಸರ್ಕಲ್ಲು ನೋಡಿ, ಒಂದೊಂದು ಸರ್ಕಲ್ ಒಂದೊಂದು ಥರ ಲೈಟಿಂಗ್ಸ್ ಹಾಕಿದ್ದಾರೆ. ಇದು KR circle. ಜನ ನೋಡಿ ಗೈಸ್, ಜನ ಯಪ್ಪ. ನೋಡಿ ಬಲೂನ್ಸ್. ಈ ಟೈಮಲ್ಲಿ ಪೊಲೀಸ್ ಅವ್ರಿಗೆ ಫುಲ್ ಹಿಂಸೆ ಗೈಸ್, ಫುಲ್ ಹಿಂಸೆ. ಈ ಕ್ರೌಡ್ನ ಕಂಟ್ರೋಲ್ ಮಾಡೋದು ತುಂಬಾ ಹಿಂಸೆ. ನೋಡಿ ಹೆಂಗ್ ಕಂಟ್ರೋಲ್ ಮಾಡಬೇಕು, ಇಂಥವ್ರಿಗೆಲ್ಲ ಸರಿಯಾಗಿ ಮಾಡಬೇಕು ಗೈಸ್. ಲೈಟಿಂಗ್ಸ್ ಹಾಕಿದಾರ, ಬಂದ್ವಾ ನೋಡಿದ್ವಾ ಅಂತ ನೋಡ್ಕೊಂಡು ಹೋಗ್ಬೇಕು. ಅದನ್ನ ಬಿಟ್ಬಿಟ್ಟು ನ್ಯೂಸೆನ್ಸ್ ಎಲ್ಲ ಕ್ರಿಯೇಟ್ ಮಾಡಿದ್ರೆ ಅದೇ ಗತಿ ಆಗೋದು. ಸರಿಯಾಗಿ ಹೊಡ್ಸ್ಕೋತಾರೆ ಪೊಲೀಸ್ ಕೈಲಿ. ಅವರು ಪಾಪ ಎಷ್ಟು ಅಂತ ಕಂಟ್ರೋಲ್ ಮಾಡೋಕ್ಕಾಗುತ್ತೆ ಹೇಳಿ. ಈಗ ಕಾನ್ಸರ್ಟ್ ಮುಗಿಸ್ಕೊಂಡು ಲೈಟಿಂಗ್ಸ್ ನೋಡಿಕೊಂಡು ಸ್ವಲ್ಪ ಊಟ ಮಾಡೋಣ ಅಂತ ಆಹಾರ ಮೇಳಕ್ಕೆ ಬಂದಿದ್ದೀವಿ. ಪಾರ್ಕಿಂಗ್ ಇಲ್ಲೇ ಮಾಡಿದ್ದೀವಿ. ಇದೇ ನಮ್ಮ ಕಾಲೇಜ್ ಗೈಸ್, ನಮ್ಮ ಕಾಲೇಜಲ್ಲಿ ಪಾರ್ಕಿಂಗ್ ಮಾಡಿರೋದು ಯುವರಾಜಸ್ ಕಾಲೇಜು. ನಾನು ಓದಿರೋದು ಇಲ್ಲೇ, ನಾನು BCA ಮಾಡಿದ್ದು ಇದೇ ಕಾಲೇಜಲ್ಲಿ. ಸೊ ಇಲ್ಲೇ ಗಾಡಿ ಪಾರ್ಕ್ ಮಾಡಿಬಿಟ್ಟು ಈಗ ಊಟಕ್ಕೆ ಹೋಗೋಣ ಬನ್ನಿ. ತಿನ್ನೋಕೆ ಅಂತ ಬಂದ್ವಿ ಗೈಸ್. ಏನೋ ಕ್ಲೋಸ್ ಅಂತ ಹೇಳ್ತಾ ಇದ್ದಾರೆ ಪೊಲೀಸವರು. ಸೊ ಯಾರಾದರೂ ಆಹಾರ ಮೇಳಕ್ಕೆ ಬರಬೇಕು ಅಂದರೆ 10 o'clock ಒಳಗಡೆ ಬನ್ನಿ. 10 ಮೇಲೆ ಬಂದರೆ ಬಿಡಲ್ಲ. ನಮ್ಮನ್ನು ಬಿಡಲಿಲ್ಲ, ಕ್ಲೋಸ್ ಅಂತ ಹೇಳಿದ್ರು.
ಈ ಆಹಾರ ಮೇಳ ಕ್ಲೋಸ್ ಆಗಿತ್ತು. ಸೊ ಅದಕ್ಕೆ ಆಹಾರ ಸೇವನೆಗೆ ಇಲ್ಲಿ ನೋಡಿ, ಎಗ್ ರೈಸು, ಚಿಕನ್ನು ನಮ್ಮ ನಾರ್ಮಲ್ ಅಡ್ಡಕ್ಕೆ ಬಂದಿದ್ದೀವಿ. ತಿನ್ಕೊಂಡು ಟೈಮ್ ಆಗಿದೆ, ಮನೆಗೆ ಹೋಗೋಣ.
ಎಷ್ಟೋ ತನಕ ಓಪನ್ ಇರುತ್ತೆ ಇದು ಗೊತ್ತಾ?
ಇದು ಇರುತ್ತೆ, ಆಲ್ಮೋಸ್ಟ್ 11ವರೆಗೂ ಇರುತ್ತೆ.
ನೋಡಿ, ಫೈನಲ್ ಆಪ್ಷನ್. ಏನೂ ಸಿಕ್ಲಿಲ್ಲ ಅಂದರೆ ಕೊನೆಗೆ ಇಲ್ಲೇ ಬಂದು ತಿನ್ನೋದು. ಹೊಟ್ಟೆ ತುಂಬ ಊಟ, ಕಮ್ಮಿ ದುಡ್ಡು. ಏನಂತ್ಯ?
ಹೌದು.
ಓಕೆನಾ? ಚೆನ್ನಾಗಿದೆಯಾ?
ನೋಡಿ, ನಾವು ಬರೋದು ರೆಗ್ಯುಲರ್ ಅಡ್ಡ ಇದೇನೆ. ಇದೇ ಸ್ಪಾಟಿಗೆ ಬರೋದು, ಇದೇ ಸ್ಟಾಲಿಗೆ.
ನೀವು ಟ್ರೈ ಮಾಡಿ ಗೈಸ್, ಎಗ್ ರೈಸು ಚೆನ್ನಾಗಿದೆ.
ಬಾಯ್.
ಇಷ್ಟ ಆಗಿತ್ತು ಇವತ್ತಿನ ನಮ್ಮ ವ್ಲಾಗ್. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ ನೆಕ್ಸ್ಟ್ ಇದೇ ಥರ ವೀಡಿಯೋಸ್ ಬೇಗ ಬೇಗ ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತಾ ಇರ್ತೀವಿ. ಬಟ್ ನಿಮ್ಮ ಸಪೋರ್ಟ್ ತುಂಬ ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಗೈಸ್, ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ. ಬಾಯ್.